ನಮಸ್ಕಾರ, ಆನು ಆರ್ಜಿಭಾವ, ವಿಶೇಷ ವಾರ್ತೆಗೆ ಸ್ವಾಗತ. ಯಾವಾಗ ಯಾವಾಗ ಹೊಸ ವಿಷಯಗಳು ಸಿಗ್ತೋ ಆವಾಗ ಆವಾಗ ನಾನು ವಾರ್ತೆ ಓದಲು ಬಂದೇ ಬತ್ತಿ. ಈಗೇನಪ್ಪ ಅಂತ ಹೊಸ ವಿಷಯ ಸಿಕ್ಕಿದ್ದು ಹೇಳ್ತಿ ಕೇಳಿ. ಇದೇ ಡಿಸೆಂಬರ್ 27, 28, 29, ಶುಕ್ರವಾರ, ಶನಿವಾರ, ಆಯ್ತವಾರ 3 ದಿವಸ ತೃತೀಯ ಹವ್ಯಕ ಸಮ್ಮೇಳನ ಬೆಂಗಳೂರು ಅರಮನೆ ಮೈದಾನದಲ್ಲಿ ನಡೀತಾ ಇದ್ದು. ಈ ಸಮಾರಂಭದಲ್ಲಿ ಏನಿದ್ದು ಏನಿಲ್ಲೆ ಎಲ್ಲದೂ ಇದ್ದು. ಸಾಂಸ್ಕೃತಿಕ ಕಾರ್ಯಕ್ರಮ ಇದ್ದು, ಧಾರ್ಮಿಕ ಕಾರ್ಯಕ್ರಮ ಇದ್ದು, ಶೈಕ್ಷಣಿಕ ಕಾರ್ಯಕ್ರಮ ಇದ್ದು, ಹಲವು ಹಲವು ಸಾಧಕರಿಗೆ ಸನ್ಮಾನ ಇದ್ದು, ಬೈಕ್ ರ್ಯಾಲಿ ಇದ್ದು, ಭಗವದ್ಗೀತೆ ಪಠಣ ಇದ್ದು, ಮಾತೆಯರಿಂದ ಭಕ್ತಿಗೀತೆ ಇದ್ದು. ಈ 3 ದಿವಸನೂ ಊಟ ಆಸರಿಗೆ ಎಲ್ಲದೂ ಇದ್ದು. ತಂಪಾಗಿ ಮಜ್ಜಿಗೆನೂ ಕೊಡ್ತಾ ಇದ್ದು. ಹವ್ಯಕ ಶೈಲಿಯಲ್ಲಿ ಎಲ್ಲದೂ ಊಟ ಉಪಚಾರಗಳೆಲ್ಲ ಸರಿಯಾಗಾಗ್ತು. 1.5 ಲಕ್ಷ ಜನ ಸೇರೋ ಒಂದು ಅಂದಾಜಿದ್ದು ಒಳ್ಳೆ ಅಂದಾಜು ಮಾಡಿ ಆಯ್ತು. ನಿಂಗಳನ್ನು ಸೇರಿಸಿ 12 ಎಕರೆ ವಿಸ್ತೀರ್ಣದ ಅರಮನೆ ಮೈದಾನ ಅದು. 1.5 ಲಕ್ಷ ಜನ ಆರಾಮಾಗಿ ವ್ಯವಹಾರ ಮಾಡ್ಲಕ್ಕು. ಕಾರ್ಯಕ್ರಮ ಯಶಸ್ಸಿಗೆ ನಿಂಗವೆಲ್ಲರೂ ಬಪ್ಪುದು ಅನಿವಾರ್ಯ. ಹಲವು ಹವ್ಯಕರ ಸಮ್ಮೇಳನ ಆ ಸಂದರ್ಭದಲ್ಲಿ ಆಗ್ತು, ಗುರುತು ಪರಿಚಯ ಆಗ್ತು. ಎಲ್ಲ ದೃಷ್ಟಿಯಿಂದ ಎಲ್ಲ ಹವ್ಯಕರು ನಾವು ಆ ಸಂದರ್ಭದಲ್ಲಿ ಅರಮನೆ ಮೈದಾನಕ್ಕೆ ಹೋಗಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮ ನೋಡಿ ಮೈ ತುಂಬಿಕೊಂಡು ಗುರ್ತಿದ್ದನ್ನೆಲ್ಲ ಮಾತಾಡ್ಸ್ಕೊಂಡು, ಗುರ್ತಿಲ್ಲದೆ ಹೋದದನ್ನ ಗುರ್ತ ಮಾಡ್ಕೊಂಡು, ಇಂಥದ್ದೆಲ್ಲ ಮಾಡ್ಕೊಪ್ಲೆ ಸದಾವಕಾಶ ಇದ್ದು. ನಿಂಗವೆಲ್ಲರೂ ಈ ಸಂದರ್ಭದಲ್ಲಿ ಹೋಗವು ಹೇಳಿ ಎಂದು ವಿನಂತಿ. ಯಾವುದಕ್ಕೂ ಈ ಸಮ್ಮೇಳನ ಜಾನ್ಚಿಕ್ಕಿ ಗೊತ್ತಿದ್ದಲ್ಲಿ ಕೇಳ್ಕೆ ಬಂದ್ಬಿಡೋಣ. ಜಾನ್ಚಿಕ್ಕಿ ಏನ್ ಹೇಳ್ತು ಕೇಳ್ಕೆ ಅಪ್ಪಣ ನಡೀರಿ.
ಇದೇ ಡಿಸೆಂಬರ್ ತಿಂಗಳು ದಿನಾಂಕ 27, 28, 29, ಅಂದರೆ ಶುಕ್ರವಾರ, ಶನಿವಾರ ಮತ್ತು ಆದಿತ್ಯವಾರ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ವಿಶ್ವ ಹವ್ಯಕ ಸಮ್ಮೇಳನವನ್ನು ಕಾಯಂ ಇಟ್ಕಂಜೋಡ. ಅದಕ್ಕೆ ಮುದ್ದಾಂ ಬಂದ್ಬಿಡೋವಳಿ ಎನಗೂ ಕರಿಯಾಣ ಮಾಡಿದ್ದ, ಮತ್ತು ನಿಂಗಳೆಲ್ಲರನ್ನೂ ಕರಿಯಾಣ ಮಾಡಿ ಕರ್ಕೊಬಪ್ಪ ಜವಾಬ್ದಾರಿಯನ್ನು ವಹಿಸಿದ್ದ. ಹಾಗಾಗಿ ಮುಂಚಿತವಾಗಿ ಹೇಳಿಗಿದೆ, ಎಲ್ಲರೂ ತಯಾರಾಕ್ಯಬಿಡಿ ಹೋಪನ. ಈ 3 ದಿವಸನೂ ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೆ ನಾನಾ ನಮೂನಿ ಕಾರ್ಯಕ್ರಮ ನಡೀತಾ ಇರ್ತಡ. ಅದರಲ್ಲಿ ನಮ್ಮ ಹವ್ಯಕರು ಬೇರೆ ಬೇರೆ ಕ್ಷೇತ್ರದಲ್ಲೆಲ್ಲ ಭಯಂಕರ ದೊಡ್ಡ ದೊಡ್ಡ ಸಾಧನೆ ಮಾಡ್ದವಿದ್ದ. ಅವೆಲ್ಲ ಎಲ್ಲೆಲ್ಲಿದ್ದ ಅವ್ರನ್ನೆಲ್ಲ ಹುಡುಕಿ ಬಂದ್ಕೊಂಡು ಅವಕ್ಕೆ ಈ ಒಂದು ವೇದಿಕೆ ಮೇಲೆ ಸನ್ಮಾನ ಮಾಡ್ತಬೇಡ. ಮತ್ತಲ್ಲದೆ ನಮಗೆ ಎದುರಾಗುವಂಥ ರಾಶಿ ನಮೂನಿ ಸಮಸ್ಯೆ, ಕೊನೆಗೌಡ, ಕೊನೆ ಕೊಯ್ಲು, ಆಳ್ಗ ಪಾಳ್ಗ ಒಂದೆರಡೇ ಅಲ್ಲ, ಇದೆಲ್ಲದಕ್ಕೂ ಏನಾದರೂ ಒಂದು ಚರ್ಚೆ ಮಾಡಿ ಅದಕ್ಕೊಂದು ಪರಿಹಾರ ಮಾಡುವಂಥ ಒಂದು ಯೋಜನೆಯನ್ನು ಇಟ್ಕೊಂಡ್ಬೇಡ. ಇನ್ನೂ ಇದ್ರ ಸಂತೆ ರಾಶಿ ಕಾರ್ಯಕ್ರಮ ಇದ್ದೊಳತ್ತು, ಅದನ್ನೆಲ್ಲ ನಾವು ಅಲ್ಲಿ ಹೋಗಿ ನೋಡೋಣ. ಮತ್ತೊಂದು ಅಂತಂದರೆ ಇಲ್ಲಿ ಪ್ರತಿ ದಿವಸ ಕುಡಿಯಲ್ಲೇ ನಮ್ಗೆ ಆಸರಾಗಿ ಹೋಗ್ತಲ್ಲಿ ಜ್ಯೂಸು ಪಾಸು ಹಿಂಗಿದ್ದಲ್ದಡ, ಬೆಲ್ಲ ನೀರು ಮಜ್ಜಿಗೆ ತಂಬಳಿ ಹಿಂಗಿದ್ದಿಟ್ಟಿದ್ವಡ. ಹಾಗಾಗಿ ಏನಾತ್ರ ಬರೋಕಿದ್ರು ನೀ ಮತ್ತೆ ಖಾಲಿ ಕೈಲಿ ಬಂದು ಕಡ ಮಜ್ಜಿಗೆ ಗಿಜ್ಜಿಗೆ ಇದ್ರೆ ಹಿಡ್ಕೊ ಬಂದ್ಬಿಡು ಹೇಳಿದ್ದ. ನಾನು ಒಂದು ಅಂದಾಜು ಮಾಡಿದೆ, ನಾವು ಇಲ್ಲಿಂದ ಅಲ್ಲಿಗೆ ಹೋಗತಕ ಮಜ್ಜಿಗೆ ಎಂತಕ್ಕೂ ಬತ್ತಿಲ್ಲ ಅಲ್ಲಿ. ಹಾಗಾಗಿ ನಾವು ಎಮ್ಮೆ ದನನೇ ಹೊಡ್ಕೊ ಹೋಗ್ಬಿಟ್ರೆ ಹೆಂಗೆ, ನಮ್ಗೆ ಇಲ್ಲಿ ಕರಿಯ ತಾಪತ್ರನೂ ಇಲ್ಲ, ಅವಕ್ಕಲ್ಲಿ ಮಜ್ಜಿಗೆನೂ ಆದಂಗಾತು. ಅದು ಅವ್ರನ್ನ ಕೇಳಿ ವಿಚಾರ ಮಾಡೋ ಮಾಡಿದ್ದೆ. ಈಗ ಸದ್ಯಕ್ಕಂತೂ ಅದು ಎಂಥದ್ದು ಕೇಳ್ಕೊಂಡು ಈಗ ಹೇಳ್ತಿ. ನಿಂಗನೂ ಸಹ ಎಲ್ಲರೂ ಬ್ಯಾಗ್ ಗೀಗೆಲ್ಲ ತುಂಬ್ಕೊಂಡು ರೆಡಿ ಆಗ್ಬಿಡಿ. 3 ದಿವಸ ಆ ಕಾರ್ಯಕ್ರಮದಲ್ಲಿ ಫುಲ್ಲು ಖುಷಿಯಾಗಿ ಪಾನ. ಮತ್ತಲ್ಲದೆ ಇಂಥ ಕಾರ್ಯಕ್ರಮ ನಡೆಯೋದು ನಮ್ಮ ಹವ್ಯಕರ ಹೆಮ್ಮೆ. ಹಾಗಾಗಿ ನಾವೆಲ್ಲರೂ ಸೇರಿ ಸಹಕಾರ ಕೊಟ್ಟು ಕಾರ್ಯಕ್ರಮವನ್ನು ಅಗದಿ ಚಂದ ಕಾಣಿಸೋಣ. ಎಲ್ಲರೂ ಮುದ್ದಾಂ ಹೋಪನ ತಯಾರಾಕ್ಕೇಳಿ.
<laughs> ಜಾನ್ಚಿಕ್ ಸರಿನೇ ಹೇಳಿದ್ದು, ಉಗ್ಗತಾಳೆ ಎತ್ಕೊಂಡು ಹೋಗ್ಬಿಡು ಬೇಡ ಹೇಳಿ. ನಮ್ಮ ಊರ್ ಬದಿಗೆ ಸಮಾರಂಭಕ್ಕೆ ಬರೋದನ್ನೇ ಆದ್ರೆ ಒಪ್ಪಕರ ಉಗ್ಗತಾಳೆ ಹಿಡ್ಕೊಂಡು ಹೋಗ್ಬಿಡ್ತಾ, ಹಾಲು ಮಜ್ಜಿಗೆ ಇಂಥದ್ದೆಲ್ಲ ಹಿಡ್ಕೊಂಡು. ಅವ್ರ ಮೇಲೆ ಇಲ್ಲೇ ಅಂತಲ್ಲ, ಬಪ್ಪಕರ ಅದ್ರಲ್ಲಿ ಅಂತ ಹಾಕ್ಯಪ್ಪಲಾಗ್ತ ಒಳ್ಳೆ ಉದ್ದೇಶ ಇದ್ದಿಕ್ಕು. ಸುಮ್ಮನೆ ತಮಾಷೆಗಂದೆ, ಹಂಗೇನಿಲ್ಲ. ಆದ್ರೆ ಒಂದು ವಿಚಾರ ಹೇಳ್ಬಿಡ್ತಿ ಈ ಸಂದರ್ಭದಲ್ಲಿ. ಮದುವೆ ಗಿದುವೆ ಊರ್ ಬದಿ ರಾಶಿ ಇದ್ದು, ಮದುವೆ ಗಿದುವೆ ಹೋಗೋಳ್ಕೆ ಅಲ್ಲಿ ಹೋಗದೆ ಕುಂತು ಬಿಡಡಿ, ಮನೇಲಿ ಒಬ್ರು ಹೋದ್ರು ಸಾಕು ಮದುವೆಗೆ. ಈ ವಿಶ್ವ ಹವ್ಯಕ ಸಮ್ಮೇಳನಕ್ಕೆ ರಾಶಿ ಜನ ಇಲ್ಲಿಂದ ಹೋಗವು, ಕಾರ್ಯಕ್ರಮ ಯಶಸ್ಸಿಗೆ ನಿಂಗಳೆಲ್ಲ ಕಾರಣರಾಗವು. ಹಂಗಾಗಿ ಮತ್ತೊಮ್ಮೆ ನಿಂಗಳ ಹತ್ರ ವಿನಂತಿ ಮಾಡ್ಕೆತಿ, ನಿಂಗವೆಲ್ಲರೂ ಕಾರ್ಯಕ್ರಮಕ್ಕೆ ಬನ್ನಿ, ತಪ್ಸಡಿ. ಇಲ್ಲಿಗೆ ಈ ವಾರ್ತಾ ಪ್ರಸಾರ ಮುಕ್ತಾಯ ಮಾಡ್ತಾ ಇದ್ದೆ. ನಮಸ್ಕಾರ.